ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಇದೊಂದು Maruti Suzuki Ritz ಅಲ್ಲ ಗಾಡಿ ಇದು?
ಹೌದು, ರಿಟ್ಸ್ ಸರ್ ಅದು.
ಎಷ್ಟು ಮಾಡಲ್ ಇದೆ ಗಾಡಿ?
ಅದು 2010 ಮಾಡಲು.
ಇದು ಓನರ್ಶಿಪ್ ಎಷ್ಟೈತೆ ಗಾಡಿ?
ಓನರ್ ಫೋರ್ತ್ ಆಗಿದೆ ಅದು.
ಈ ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಆಯ್ತಾನ? ಇನ್ಶೂರೆನ್ಸ್?
ಹಾ, ಎಲ್ಲ ಎಲ್ಲ ರನ್ನಿಂಗ್ ಇದೆ ಅದು.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾನ?
ಲೋನ್ ಏನಿಲ್ಲ ಸರ್ ಅದು.
ಎಲ್ಲ ಕ್ಲಿಯರ್ ಆಗಿದೆಯಾ?
ಹಾ, ಎಲ್ಲ ಕ್ಲಿಯರ್ ಇದೆ ಅದು.
ಇದು ಫೀಚರ್ಸ್ ಏನ್ ಬರ್ತದೆ ಗಾಡಿದ ಇಂಟೀರಿಯರ್?
ಏನು?
ಇಂಟೀರಿಯರ್ ಫೀಚರ್ಸ್ ಗಾಡಿದು.
ಗೊತ್ತಾಗ್ಲಿಲ್ಲ.
ಇಂಟೀರಿಯರ್ ಫೀಚರ್ಸ್ ಗಾಡಿದು, ಪವರ್?
ಫೀಚರ್ಸ್? ಹಾ, ಎಲ್ಲ ಪವರ್ ವಿಂಡೋ, ಪವರ್ ಸ್ಟೀರಿಂಗ್ ಎಲ್ಲ ಬರುತ್ತೆ. AC ಎಲ್ಲ ಇದೆ ಅದರಲ್ಲಿ.
AC, power window.
ಹಾ.
ಸಿಸ್ಟಮ್?
ಎಲ್ಲ ಬರುತ್ತೆ. ಹಾ, ಹೌದು, ಸಿಸ್ಟಮ್ ಎಲ್ಲ ಇದೆ. ಸ್ಕ್ರೀನ್ ಟಚ್ ಸಿಸ್ಟಮ್ ಬರುತ್ತೆ ಅದರಲ್ಲಿ.
ಇದು ಟೈರ್?
ಟೈರ್ ಒಂದು 70% ಇದೆ ಸರ್ ಅದು, ನಾಲ್ಕು. ಹಾ.
ಇದು ಪೆಟ್ರೋಲ್ ಡೀಸೆಲ್ ವೆಹಿಕಲ್ ಇದು?
ಇದು ಪೆಟ್ರೋಲ್ ಇದು.
ಪೆಟ್ರೋಲ್. ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಇದು?
ಮೈಲೇಜ್ ಒಂದು ಹೈವೇ ಅಲ್ಲಿ ಕೊಡುತ್ತೆ ನಿಮಗೆ ಒಂದು 16ರಿಂದ 17 ಕೊಡುತ್ತೆ.
ಹೈವೇಲಿ?
ಹಾ, ಹೌದು. ಸಿಟಿಯಲ್ಲಿ ನಿಮಗೆ ಒಂದು 13-14 ಕೊಡುತ್ತೆ ಸರ್.
13-14.
ಹೌದು.
ಈ ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ತರ ಏನಾಗಿಲ್ಲ ತಾನೆ?
ಆಕ್ಸಿಡೆಂಟ್ ಏನಾಗಿಲ್ಲ.
ರಿಪೇಂಟ್ ಆಗಿದೆಯಾ?
ಹೌದೌದು, ರೀಪೇಂಟ್ ಸ್ವಲ್ಪ ಆಗಿದೆ.
ಹಾ ಹಾ
ಹಾ, ಬೇರೆ ಆಕ್ಸಿಡೆಂಟ್ ಏನೂ ಆಗಿಲ್ಲ.
ಲೊಕೇಶನ್?
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ. ಲೊಕೇಶನ್ ಬಂದ್ಬಿಟ್ಟು ಇದು ಚಿಕ್ಕಮಂಗ್ಳೂರ್ ನಮ್ದು.
ಚಿಕ್ಕಮಗಳೂರು?
ಹಾ.
ಅಲ್ಲಿ ಲೋಕಲ್ ಏನೋ ಹೊರಗಡೆ ಐತಾ ಗಾಡಿ?
ಇಲ್ಲ, ಲೋಕಲ್, ಸಿಟಿಯಲ್ಲಿದೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು 2,50,000 ಹೇಳ್ತಿದ್ದೀನಿ ಸರ್.
2.50?
ಹಾ, ಇನ್ನು 10,000 ಹೆಚ್ಚು ಕಮ್ಮಿ ಮಾಡ್ತೀನಿ ಬಂದ್ರೆ.
10,000 ನೆಗೋಷಿಯೇಟ್ ಮಾಡ್ತೀರಾ?
ಹಾ, 10,000.
2.40 ಕೊಡ್ತೀರಾ?
ಹೌದು, 2.40 ಕೊಡ್ತೀನಿ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾ ಹಾ.
ಕಡೆಯಿಂದ ಬಂದ್ರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಆಯ್ತು, ಓಕೆ.